ಹಾಯ್ ರೀ, ನಮಸ್ಕಾರ ಎಲ್ಲರೂ. ಹೆಂಗದ್ರಿ? ಚೆನ್ನಾಗಿದ್ರೆ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೊಂದು ಹೊಸ ರೆಸಿಪಿ ಮೂಲಕ ಬಂದೀನಿ ರೀ. ರಾತ್ರಿ ಉಳಿದಿರೋ ಚಪಾತಿಲಿಂದ ಚಕೋಲಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ರೀ. ಬೆಸ್ಟ್ ಆಗಿರುವಂಥ ಸ್ವೀಟು ಇದು, ಒಂಥರ ಡಿಫ್ರೆಂಟಾಗಿ ಮಾಡಿ ತೋರ್ಸತ್ತೀನಿ ರೀ. ಬರ್ರಿ, ಇಲ್ಲಿ ರಾತ್ರಿ ಉಳಿದಿರುವಂಥ ಚಪಾತಿನ ನಾನು ಮುರಿದು ಕಟ್ ಮಾಡಿ ಇಟ್ಕೊ ಮುರ್ಕೊಂಡು ಇಟ್ಕೊಂಡೀನಿ ರೀ. ಸೈಜ್ ನಿಮ್ಗೆ ದೊಡ್ಡ ಬೇಕಾ ಸಣ್ಣದು ಬೇಕಾ ನೋಡ್ಕೊಂಡು ಆ ರೀತಿ ಕಟ್ ಮಾಡಿ ಇಟ್ಕೋಬೇಕ್ರಿ. ಇಲ್ಲ ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೀನಿ ರೀ. ಇದನ್ನು ಸ್ವಲ್ಪ ನೀರು ಹಾಕಿ ಕುದಿಸ್ಕೊತೀನಿ ರೀ. ಯಾಕಂದ್ರೆ ಸೋದಿಸ್ಕೋಬೇಕಲ್ರಿ, ಕಸರು ಅದು ಇರ್ತದೆ ಅಂಥೇಳಿ. ಅದಕ್ಕೋಸ್ಕರ ನಾನು ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡು ಇದನ್ನು ಒಲೆ ಮೇಲೆ ಕಾಯ ಕರ್ಗಾಕ ಇಡ್ತೀನಿ ರೀ. ಅದು ನೀಟಾಗಿ ಕುದಿ ಬರ್ಬೇಕ್ರಿ ಒಂದಿಟ್ಟು. ನೋಡಿರಿ ಕಲರ್ ಇದು ಬ್ಲ್ಯಾಕ್ ಕಲರ್ ಬಂದೈತ್ರಿ. ಈ ಥರ ಕುದ್ದೈತ್ರಿ. ಒಂದು ಸೈಡಿಗೆ ಒಂದು ಫ್ಯಾನ್ ಇಟ್ಕೊಂಡೀನಿ ರೀ. ಅದಕ್ಕೆ ತುಪ್ಪ ಹಾಕೊಂಡೀನಿ ರೀ ಒಂದು ಎರಡು ಸ್ಪೂನ್ ಆಗುವಷ್ಟು. ಇದು ಸ್ವಲ್ಪ ಬೆಚ್ಚಗೆ ಆತಂತಂದ್ರೆ ಗೋಡಂಬಿ ಹಾಕೋತೀನಿ ರೀ. ಗೋಡಂಬಿ, ಬಾದಾಮಿ, ನಿಮ್ಮ ಡ್ರೈ ಫ್ರೂಟ್ಸ್ ಏನೇನು ಬೇಕಲ್ರಿ ಹಾಕ್ಕೊಂಡು ಕೈಯಾಡ್ಸ್ಕೊಬೋದು ರೀ. ಗೋಡಂಬಿ ಬಾದಾಮಿ ಹಾಕ್ಕೊಂಡೀನಿ ರೀ. ಅದು ಸ್ವಲ್ಪ ಕೆಂಪಗಾಗೋ ಮಟನ ಕೈಯಾಡ್ಸ್ಕೊತೀನಿ ರೀ. ಕ್ರಿಸ್ಪಿಯಾಗಿ ಬರ್ಬೇಕು ರೀ ಅದು, ಅಂದ್ರೆ ಟೇಸ್ಟ್ ಬರ್ತೈತೆ ರೀ ತಿನ್ನೋ ಮುಂದೆ. ನಾವು ಚಪಾತಿ ಹಿಟ್ಟು ಡೈರೆಕ್ಟ್ ನಾದೇನು ಚಕೋಲಿ ಮಾಡ್ಬೋದು ರೀ. ಒಂದೊಂದು ಸತ ನಾವು ಚಪಾತಿ ಮಾಡಿದಾಗ ಎಕ್ಸ್ಟ್ರಾ ಉಳ್ದಿರ್ತಾವಲ್ಲ ರೀ, ಅದಕ್ಕೆ ಈ ಥರನೂ ಮಾಡ್ಕೊಬೋದು ರೀ. ನೋಡಿರಿ, ಈಗ ಅವೆಲ್ಲ ಕೆಂಪಗಾಗಿದ್ರು ಬಾದಾಮಿ ಗೋಡಂಬಿ. ಈಗ ನಾನು ಚ ಚಪಾತಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಮುರಿದು ಇಟ್ಕೊಂಡಿದ್ನಲ್ಲ ರೀ, ಅವ್ನ ಹಾಕ್ಕೊಂಡು ತುಪ್ಪದಾಗನ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಕ್ರಿಸ್ಪಿಯಾಗಿ ಆಗತ್ತೆ ರೀ. ಫಸ್ಟಿಗೆ ತುಪ್ಪದಾಗ ಹುರ್ಕೊಳ್ಳೋಣ, ಮಸ್ತ್ ಟೇಸ್ಟ್ ಕೊಡುತ್ತೆ ರೀ. ಈ ನಾವು ಪ್ರತಿ ಸತ ಕಟಾನ್ ಕಟಿ ಮಾಡೋಕ್ಕಂತೂ ಆಗೋದಿಲ್ಲ, ಒಂದು ಎರಡು ಉಳ್ದ ಬಿಟ್ಟಿರ್ತವೆ. ಈ ಥರ ನೀವು ವೆರೈಟಿ ಮಾಡಿಕೊಂಡು ತಿನ್ಬೋದು ರೀ. ನೋಡಿರಿ, ತುಪ್ಪ ಈಗ ಬೆಲ್ಲದ ನೀರು ಕಾದಿತ್ತು ರೀ. ಅದನ್ನು ಕುದಿಸಿಟ್ಕೊಂಡೆ ಸೋದಿಸ್ಕೊಂಡು ಅದಕ್ಕೆ ಹಾಕ್ಕೊಂಡೀನಿ. ಅದಕ್ಕೆ ಬೇಕಾಗುವಷ್ಟು ನೀರನ್ನು ನಾನು ಅದನ್ನು ನೀಟಾಗಿ ಕೈಯಾಡಿಸ್ಕೊತೀನಿ ರೀ. ಈ ಥರ ಪಳ ಪಳ ಅಂತ ಕುದಿಬೇಕು ರೀ. ಅದು ಕಟ್ಟಗಾಗಿರ್ತೈತಲ್ಲ ರೀ ಚಪಾತಿ, ಸ್ವಲ್ಪ ಮೆತ್ತಗಾಗ್ಬೇಕು ರೀ. ಅಲ್ಲಿ ಮಟ್ಟ ಕುದಿಯಾಕ ಬಿಡ್ಬೇಕು ರೀ. ಇದನ್ನು ಸ್ವಲ್ಪ ಕೈಯಾಡ್ಸ್ಕೊತನೇ ಇರಬೇಕು. ಭಾಳನೂ ಹಾಕ್ಬಾರ್ದು ನೀರು. ಇಲ್ಲ ನಿಮ್ಗೆ ಭಾಳ ಅಳಕ್ ಬೇಕಪ್ಪ ನಮಗೆ ಭಯ ಅಂತಂದ್ರೆ ನೀವು ಅಳಕೂ ಮಾಡ್ಕೋಬೋದು. ನಾ ಒಂದು ರೀತಿ ಒಳಗೆ ಮಾಡ್ಕೊಂಡೀನಿ ರೀ. ಹಸಿ ಕೊಬ್ಬರಿ ಇತ್ತು ರೀ, ಅದನ್ನು ತರ್ದು ಬಿಟ್ಟು ಹಾಕ್ಕೊಂಡೀನಿ ರೀ. ನೀವು ಒಣ ಕೊಬ್ಬರಿ ಕೂಡ ಹಾಕೋಬೋದು ರೀ. ಕೊಬ್ಬರಿ ಹಾಕ್ಕೊಂಡೀನಿ ರೀ. ಇದನ್ನು ನೀಟಾಗಿ ಇದನ್ನು ಒಂದು ಸತ ಕೈಯಾಡ್ಸ್ಕೊತೀನಿ ರೀ ಇದೇ ರೀತಿನ. ಮ್ಯಾಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೋಬೇಕ್ರಿ. ನಾ ಏಲಕ್ಕಿ ಪುಡಿ ಹಾಕೀನಿ ರೀ, ಅದು ಸ್ಕಿಪ್ ಆಗೈತೆ ರೀ ವಿಡಿಯೋ. ಹಾಗಾಗಿ ಏಲಕ್ಕಿ ಪುಡಿ ಹಾಕ್ಕೊಂಡು ಇದನ್ನ ನೀಟಾಗ ಕಾಡ್ಸ್ಕೊತೀನಿ ರೀ. ಈಗ ಹಾಲು ಒಂದು ಕಪ್ ಆಗೋಷ್ಟು ನಾನು ಹಾಲು ಹಾಕ್ಕೊಂಡೀನಿ ರೀ. ನಿಮ್ಗೆ ಹಾಲು ಬೇಕಾದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಬೆಲ್ಲದ ನೀರು ಸ್ವಲ್ಪ ಜಾಸ್ತಿ ನೀವು ಹಾಕೋಬೋದು ರೀ. ಹಾಲು ಹಾಕೊಂಡ್ರು ಕೂಡ ಟೇಸ್ಟ್ ಬರ್ತೈತೆ ರೀ. ಇದನ್ನು ನೀಟಾಗಿ ಒಂದು ಒಂದು ಎರಡು ಬರೆ ಹೊಳ್ಳಾಡ್ಸ್ಕೋಬೇಕ್ರಿ ಇದೇ ರೀತಿನ.
ಮುಚ್ಚಿಟ್ಕೋತೀನಿ ರೀ. ಒಂದು ಎರಡು ನಿಮಿಷ ಹವಾದಾಗ ಇದನ್ನ ಕುದಿಯಾಕ ಬಿಡ್ಬೇಕ್ರಿ ಸಣ್ಣ ಉರಿ ಒಳಗೆ ಇಟ್ಕೊಂಡು. ಅಂದ್ರೆ ಚಲೋ ತೆಂಗ ಮೆತ್ತಗಾಗಿರತ್ತೆ ರೀ. ಒಂದೇ ರೀತಿ ತಿಂದು ಬೇಸರ ಆದಾಗ ಇದೊಂಥರ ಚಪಾತಿ ಚಕ್ಕೋಲಿನ ಮಾಡ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಅನ್ನ ಉಂಡ್ರಂತೂ ಹೊಟ್ಟೆ ತುಂಬಿ ಬಿಡ್ತೈತೆ ನೋಡ್ರಿ, ಮಸ್ತಾಗಿರುತ್ತೆ ರೀ. ನೋಡಿರಿ ಈ ಥರ ನೀಟಾಗಿ ಬಂದೈತ್ರಿ. ಇದನ್ನು ಸುಡು ಸುಡದ ತುಪ್ಪ ಹಾಕೊಂಡು ತಿಂದ್ರಂತೂ ಮಸ್ತ್ ರುಚಿಯಾಗಿರ್ತೈತೆ ರೀ. ನಮ್ಮ ಉತ್ತರ ಕರ್ನಾಟಕದ ರಾತ್ರಿ ಉಳಿದು ಚಪಾತಿಯಿಂದ ಉತ್ತರ ಕರ್ನಾಟಕದ ಚಕ್ಕೋಲಿನ ನಾನು ಒಂಥರ ರೆಸಿಪಿ ಒಳಗೆ ಮಾಡಿ ತೋರ್ಸೀನಿ ರೀ. ನಿಮ್ಗೆ ಇಷ್ಟ ಆಗಿತ್ತು ಅಂತ ತಿಳ್ಕೊಂಡೀನಿ ರೀ. ಎಲ್ಲರಿಗೂ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ ರೀ. ಮತ್ತೆ ಹೊಸ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.